ಸಿಂಗಪ್ರಭು ಮತ್ತು ಮಹಾಪ್ರಚಂಡ ಯುದ್ಧ. ಒಂದು ಕಾಲದಲ್ಲಿ ಸಿಂಗರಾಜ ಎಂಬ ಧೈರ್ಯಶಾಲಿ ಮತ್ತು ನ್ಯಾಯಪ್ರಿಯ ರಾಜನು ತನ್ನ ರಾಜ್ಯ ವಿಜಯಪುರವನ್ನು ನಡೆಸುತ್ತಿದ್ದನು. ವಿಜಯಪುರವು ಹಸಿರುಗಟ್ಟಿದ ಕಾಳಗದ ಕಾಡುಗಳಿಂದ ಸುತ್ತುಕೊಂಡು ಸಮೃದ್ಧ ಜಲಾಶಯಗಳು ಮತ್ತು ಶಕ್ತಿ ಬಲಿಷ್ಠ ಸೈನ್ಯದಿಂದ ಪ್ರಸಿದ್ಧವಾಗಿತ್ತು. ಒಂದು ದಿನ ಪಶ್ಚಿಮದ ರಾಷ್ಟ್ರದ ಮಹಾರಾಜ ಕಪಿಲನು ಅತಿದೊಡ್ಡ ಸೈನ್ಯವನ್ನು ಕಳೆದುಕೊಂಡು ವಿಜಯಪುರವನ್ನು ಆಕ್ರಮಣ ಮಾಡಲು ಬಂದನು. ಸಿಂಗರಾಜನು ತನ್ನ ರಕ್ಷಣಾ ತಂತ್ರಜ್ಞರನ್ನು ಕೂಡಿಸಿಕೊಂಡು ಶತ್ರುಗಳನ್ನು ಎದುರಿಸಲು ಸಿದ್ಧರಾದನು. ಯುದ್ಧದ ದಿನ ಊರಿನ ಜನರು ದೇವಾಲಯಗಳಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ಸಿಂಗರಾಜನು ತನ್ನ ಸೈನ್ಯದ ಮುಂದೆ ಧೈರ್ಯದಿಂದ ನಿಂತು ಕಪಿಲನ ಸೈನ್ಯದ ಎದುರಾಗಿ ತೀವ್ರ ಯುದ್ಧವನ್ನು ನಡೆಸಿದನು. ಹಲವು ದಿನಗಳ ಹೋರಾಟ, ದೃಢತೆಯುಳ್ಳ ತಂತ್ರಗಳು ಮತ್ತು ಶಕ್ತಿಶಾಲಿ ನಾಯಕತ್ವದ ಮೂಲಕ ಸಿಂಗರಾಜನು ಶತ್ರು ಸೈನ್ಯವನ್ನು ಸಂಪೂರ್ಣವಾಗಿ ಸೋಲಿಸಿದನು. ಯುದ್ಧದ ಕೊನೆಯಲ್ಲಿ ವಿಜಯಪುರವು ಪುನಃ ಶಾಂತಿಯಿಂದ ತುಂಬಿತು. ಜನರು ರಾಜನ ಧೈರ್ಯ ಮತ್ತು ನ್ಯಾಯಪ್ರಿಯತೆಯನ್ನು ಹೊಗಳಿದರು. ಸಿಂಗರಾಜನು ತನ್ನ ರಾಜ್ಯವನ್ನು ಮತ್ತಷ್ಟು ಶಕ್ತಿಶಾಲಿ ಹಾಗೂ ಸಮೃದ್ಧವಾಗಿಸಲು ನಿರ್ಧರಿಸಿದನು.